ಎಲ್ರಿಗೂ ನಮಸ್ತೆ, ಎಲ್ರಿಗೂ Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ನೋಡುಗ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಒಂದು ಧರ್ಮಸ್ಥಳದಲ್ಲಿ ಒಂದು ಹಳೆಯ ಟ್ರೈನ್ನ, ಒಂದು ನೇತ್ರಾವತಿ ಟ್ರೈನ್ನ ಒಂದು ಇಂಜಿನನ್ನು ನೋಡ್ಬೋದು. ಸೊ ಹಿಂದಿನ ಕಾಲದ್ದು, ಸೊ ಹೆಚ್ಚಿನವರು ಒಂದು ನೋಡಲಿಕ್ಕೆ ಸಿಗುದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ಒಂದು ನೋಡ್ಬೋದು. ನೀವು ಕೂಡ ಸಪೋಸ್ ಏನಾದ್ರು ಒಂದು ಧರ್ಮಸ್ಥಳಕ್ಕೆ ಬಂದರೆ ಈ ಎಲ್ಲ ಒಂದು ಪ್ಲೇಸಸನ್ನು ಒಂದು ನೋಡ್ಕೊಂಡು ಹೋಗಿ. ಸೊ ಧರ್ಮಸ್ಥಳಕ್ಕೆ ಬಂದರೆ ಒಂದಿನದ ಒಂದು ಟ್ರಿಪ್ಪನ್ನು ಒಂದು ಪ್ಲ್ಯಾನ್ ಮಾಡಿ. ಏನಕ್ಕಂದರೆ ನಿಮಗೆ ಒಂದು ದೇವರ ದರ್ಶನ ಆಗ್ತದೆ. ಅದೇ ಥರ ಒಂದು ಮ್ಯೂಸಿಯಂ ಇದೆ, ಕಾರ್ ಮ್ಯೂಸಿಯಂ ಇದೆ, ಮತ್ತೊಂದು ವಸ್ತು ಸಂಗ್ರಹಾಲಯ ಕೂಡ ಇದೆ. ಹಾಗೆ ಒಂದು ಹತ್ರದಲ್ಲಿ ಒಂದು ಪಾರ್ಕ್ ಕೂಡ ಇದೆ. ಸೊ ಇದನ್ನೆಲ್ಲ ಒಂದು ನೋಡಿಕೊಂಡು ನೀವು ಒಂದು ಹೋಗ್ಬೋದಾಗಿದೆ. ಸೊ ಸಪೋಸ್ ಏನಾದ್ರು ಪ್ಲ್ಯಾನ್ ಮಾಡೋದಿದ್ರೆ ಒಂದಿನದ ಒಂದು ಪೂರ್ತಿ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಏನಕ್ಕಂದರೆ ಹತ್ರದಲ್ಲಿ ಒಂದು ರಾಮಮಂದಿರ ಟೆಂಪಲ್ ಕೂಡ ಇದೆ, ಅಲ್ಲೂ ಕೂಡ ಒಂದು ವಿಸಿಟ್ ಮಾಡ್ಬೋದು. ಸೌತಡ್ಕ ಟೆಂಪಲ್ ಕೂಡ ಇದೆ, ಸೊ ಅದನ್ನು ಕೂಡ ಒಂದು ವಿಸಿಟ್ ಮಾಡ್ಬೋದು. ಬನ್ನಿ, ಈ ವಿಡಿಯೋದಲ್ಲಿ ನೀವು ಒಂದು ಧರ್ಮಸ್ಥಳದಲ್ಲಿ ಒಂದು ಹಳೆಯ ಒಂದು ಟ್ರೈನ್ನ ಒಂದು ಇಂಜಿನ್ ಇದೆ, ಅದನ್ನು ಒಂದು ನೋಡ್ಬೋದು. ಅದರ ಜೊತೆಗೆ ಒಂದು ಆನೆಗಳ ಒಡನಾಟ ಒಂದು ಹೇಗಿರ್ತದೆ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಸಪೋಸ್ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡುವ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದೇ ಒಂದು ನಾನು ಹೇಳಿರುವಂಥ ಒಂದು ಹಳೆಯ ಟ್ರೈನ್ನ ಒಂದು ಇಂಜಿನ್ ಅಂತಲೇ ಹೇಳ್ಬೋದು. ಆವಾಗಿನ ಕಾಲದ ಒಂದು ಇಂಜಿನ್ ಇದಾಗಿದೆ. ಇದು ಸುಮಾರು 1925ರಿಂದ 1988ರ ತನಕ ಒಂದು ವರ್ಕಿಂಗ್ ಕಂಡೀಷನಲ್ಲಿರುವಂಥ ಒಂದು ಟ್ರೈನ್ನ ಇಂಜಿನ್ ಇದಾಗಿದೆ. ಇವಾಗಲೂ ಒಂದು ವರ್ಕಿಂಗಲ್ಲಿದೆ ಅಂತ ಒಂದು ರೈಲ್ವೆ ಇಲಾಖೆಯವರು ಕೂಡ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಸೊ ಸುಮಾರಾಗಿ ನಮಗೆ ಒಂದು ಎಲ್ಲಿ ನೋಡ್ಲಿಕ್ಕೆ ಸಿಗುವುದಿಲ್ಲ ಹತ್ರದಿಂದ. ಸೊ ರೈಲ್ವೆ ಸ್ಟೇಷನ್ಗಳಲ್ಲಿ ಒಂದು ಸಿಗ್ತದೆ, ಬಟ್ ಅಲ್ಲಿ ಹತ್ರ ಹೋಗಲಿಕ್ಕೆ ಬಿಡುವುದಿಲ್ಲ ಅನಿಸ್ತದೆ. ಬಟ್ ಇಲ್ಲಿ ಒಂದು ಹತ್ರದಿಂದಲೇ ಇರುವುದರಿಂದ ಒಂದು ನೀವು ಒಂದು ಇದನ್ನು ಒಂದು ನೋಡ್ಬೋದಾಗಿದೆ. ಸಪೋಸ್ ಏನಾದ್ರು ನೀವು ಒಂದು ಟೆಂಪಲ್ಗೆ ಬಂದರೆ ಇದನ್ನು ಕೂಡ ಒಂದು ನೋಡ್ಕೊಂಡು ಹೋಗಿ. ನಿಮಗೆ ಸಾಕೇತ ಲಾಡ್ಜ್ ಇದೆ ಅಲ್ಲ, ಅದರ ಒಂದು ಆಪೋಸಿಟೇ ಇದನ್ನು ಒಂದು ಇಟ್ಟಿದ್ದಾರೆ. ಸೊ ನೋಡಬೇಕಾಗಿರುವಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಇದರ ಒಂದು ಹಿಂಭಾಗದಲ್ಲಿ ಒಂದು ನೀರು ಮತ್ತು ಕಲ್ಲಿದ್ದಲು ತುಂಬುವ ಒಂದು ವಿಭಾಗಗಳಿವೆ. ಅಂದರೆ ಕಲ್ಲಿದ್ದಲಿಂದ ಒಂದು ಓಡ್ತಿರುವಂಥ Train Engine ಇದಾಗಿರ್ಬೇಕು ಮೇ ಬಿ. ಸೊ ಹಿಂದಿನ ಕಾಲದಲ್ಲಿ ನೀವೊಂದು ಆ ಸನ್ನಿ ಡಿಯೋಲ್ ಒಂದು ಫಿಲ್ಮ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಸೊ ಕಲ್ಲಿದ್ದಲು ಒಂದು ಯೂಸ್ ಮಾಡಿಕೊಂಡು ಹೇಗೆ ಒಂದು ಟ್ರೈನ್ ಓಡಿಸ್ತಿದ್ರಂತ ಅದರಲ್ಲಿ ನಿಮಗೆ ಗೊತ್ತಾಗ್ತದೆ. ಇದರಲ್ಲಿ ಒಂದು ಇಂಜಿನು ಪ್ಲಸ್ ಒಂದು ಬೋಗಿ ಒಂದು ಇಟ್ಟಿದ್ದಾರೆ. ಇದು ಪ್ಯಾಸೆಂಜರ್ ಟ್ರೈನ್ ಅನಿಸ್ತದೆ ಮೇ ಬಿ. ಇಲ್ಲಿ ನೀವು ನೋಡ್ಬೋದು ಬೋಗಿನ ಒಂದು ಹೇಗೆ ಅಟ್ಯಾಚ್ ಮಾಡಿದಾರಂತ. ಇಂಜಿನಿಗೆ ಒಂದು ಹೇಗೆ ಒಂದು ಬೋಗಿ ಕನೆಕ್ಟ್ ಆಗ್ತದಂತ ನೀವು ಇಲ್ಲಿ ನೋಡ್ಬೋದು. ಅದೇ ಥರ ಒಂದು ಬೋಗಿ, ಇದು ಪ್ಯಾಸೆಂಜರ್ ಟ್ರೈನ್ ಆಗಿರೋದ್ರಿಂದ ಒಂದು ಬೋಗಿ ಹೇಗಿದೆ ಅಂತಲೂ ಕೂಡ ಒಂದು ನೋಡ್ಬೋದು. ಸೊ ಇದರಲ್ಲಿ ನೋಡಿರೋ ಪ್ರಕಾರ ಎಲ್ಲ ಒಂದು ಕಬ್ಬಿಣದಿಂದನೇ ಒಂದು ಮಾಡಿರುವಂಥ ಒಂದು ಟ್ರೈನ್ ಇದಾಗಿದೆ ಅಂತಲೇ ಹೇಳ್ಬೋದು.
ಇದು ಸುಮಾರು ಒಂದು ಇದರ ಉದ್ದ ಬಂದುಬಿಟ್ಟು ಈ ಇಂಜಿನ್ನ ಒಂದು ಫಸ್ಟ್ ಇದಿದೆಯಲ್ಲ ಅದರ ಉದ್ದ ಬಂದುಬಿಟ್ಟು 48 ಅಡಿ ಇದೆ. ಅಗಲ ಬಂದುಬಿಟ್ಟು 7.5 ಅಡಿ, ಅದೇ ಥರ ಒಂದು ಹೈಟ್ ಬಂದುಬಿಟ್ಟು 10 ಅಡಿ ಇದೆ. ಸೊ ಬರೀ ಇಂಜಿನ್ನ ಒಂದು ಇದು ಉದ್ದನೇ ಒಂದು 48 ಅಡಿ ಇದೆ. ಇಲ್ಲಿಂದ ಅಂದರೆ ಈ ಬೋಗಿ ಬಿಟ್ಟು ಇಲ್ಲಿಂದ ಶುರುವಾಗಿ ಫ್ರಂಟ್ ತನಕ ಒಂದು 48 ಅಡಿ ಇದೆ ಅಂತಲೇ ಹೇಳ್ಬೋದು. ಈ ಒಂದು ರೈಲ್ವೆ ಇಂಜಿನಿಗೆ ಒಂದು ರೈಲ್ವೆ ಭಾಷೆಯಲ್ಲಿ ಒಂದು ಟೆಂಡರ್ ಎಂದು ಕರೀತಾರಂತೆ. ಅದೇ ಥರ ಒಂದು ನೀರು ಮತ್ತು ಕಲ್ಲಿದ್ದಲು ತುಂಬುವ ಒಂದು ಇದಕ್ಕೆ ಬಾಯ್ಲರ್ ಅಂತ ಒಂದು ಕರೀತಾರಂತೆ. ಅದರ ಒಂದು ಭಾರನೇ ಒಂದು 12 ಟನ್ಗಳು ಇವೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವೊಂದು ಇಲ್ಲಿ ಪಕ್ಕದಲ್ಲೇ ಒಂದು ರೋಡ್ ರೋಲರ್ ಇದೆ, ನೋಡ್ಬೋದು. ಇವಾಗಿನ ಕಾಲದಲ್ಲಿ ಒಂದು ನೋಡ್ಲಿಕ್ಕೆ ಸಿಗೋದು ಕಡಿಮೆ ಆಗ್ತದೆ. ಏನಕ್ಕಂದ್ರೆ ಇವಾಗ ಒಂದು ರೋಡ್ ಮಾಡುವ ಒಂದು ಸಿಸ್ಟಮ್ ಎಲ್ಲ ಒಂದು ಚೇಂಜ್ ಆಗಿದೆ. ಹಿಂದಿನ ಕಾಲದಲ್ಲಿ ಒಂದು ಡಾಂಬರ್ ರೋಡ್ ಜಾಸ್ತಿ ಇತ್ತಲ್ಲ, ಆವಾಗ ಒಂದು ಯೂಸ್ ಮಾಡ್ತಿದ್ರು. ಇವಾಗ ಕಾಂಕ್ರೀಟ್ ರೋಡ್ ಆಗಿರೋದ್ರಿಂದ ಅದಕ್ಕೆ ಒಂದು ಬೇರೆ ಥರದ್ದೇ ಒಂದು ಮಿಷಿನ್ ಬಂದಿದೆ. ಈ ಪಕ್ಕದಲ್ಲಿ ಇರುವಂಥ ಒಂದು ಮಿಷಿನ್ ಏನಂತ ಗೊತ್ತಿಲ್ಲ, ನಂಗೆ ಗೊತ್ತಿರೋ ಪ್ರಕಾರ ಒಂದು ಡಾಂಬರ್ ಮಾಡುವಂಥದ್ದು ಏನೋ ಗೊತ್ತಿಲ್ಲ, ಗೊತ್ತಿದ್ದವರು ಒಂದು ಕಮೆಂಟ್ ಮಾಡಿ. ಸೊ ಇದರ ಒಂದು ಟ್ರೈನ್ ಆಪೋಸಿಟ್ ಕೂಡ ಇದೆ, ನೋಡ್ಬೋದು ನೀವು. ಇದ್ರ ಜೊತೆಗೆ ನೀವೊಂದು ಕಾರ್ ಮ್ಯೂಸಿಯಂ ಅಪೋಸಿಟಲ್ಲಿ ಒಂದು ನೀವು ಈ ವಿಮಾನ ಒಂದು ನೋಡ್ಬೋದು ಅಂತಲೇ ಹೇಳ್ಬೋದು. ಮಾಡೆಲ್ ಬಂದುಬಿಟ್ಟು 1972ರ ಒಂದು ಮಾಡೆಲ್ ಇದಾಗಿದೆ. ಸೊ ಭಾರತೀಯ ವಾಯುಸೇನಾ ತರಬೇತಿ ಕೇಂದ್ರ ಬೀದರ್ನಿಂದ ಒಂದು ಕೊಟ್ಟಿರುವಂಥ ವಿಮಾನ. ಇದನ್ನು ಒಂದು ಟ್ರೈನಿಂಗ್ ಪರ್ಪಸ್ ಆಗಿ ಒಂದು ಯೂಸ್ ಮಾಡ್ತಿರುವಂಥ ಒಂದು ವಿಮಾನ ಇದಾಗಿದೆ. 1991ರಲ್ಲಿ ಈ ಧರ್ಮಸ್ಥಳದ ಒಂದು ಮ್ಯೂಸಿಯಮಿಗೆ ಇದನ್ನು ಕೊಟ್ಟಿದ್ದಾರೆ. ಸೊ ಕಾರ್ ಮ್ಯೂಸಿಯಂ ಒಂದು ನೋಡ್ಲಿಕ್ಕೆ ಬಂದರೆ ಅಪೋಸಿಟೇ ಇದೊಂದು ಎಲ್ಲರೂ ನೋಡೇ ನೋಡ್ತಾರೆ ಅಂತಲೇ ಹೇಳ್ಬೋದು. ಏನಕ್ಕಂದ್ರೆ ಅಪೋಸಿಟೇ ಇಟ್ಟಿದ್ದಾರೆ. ಕಾರ್ ಮ್ಯೂಸಿಯಂ ಎಲ್ಲ ಯಾರೆಲ್ಲ ಒಂದು ನೋಡ್ಲಿಕ್ಕೆ ಬರ್ತಾರೆ ನೋಡಿ, ಅದರಲ್ಲಿ 100ಕ್ಕೆ 100% ಈ ವಿಮಾನ ಒಂದು ನೋಡೇ ನೋಡಿರ್ತೀರ. ಇದರಲ್ಲಿ ಒಂದು 2 ಸೀಟರ್ ಇರುವಂಥ ಒಂದು ವಿಮಾನ ಇದಾಗಿದೆ ಅಂತಲೇ ಹೇಳ್ಬೋದು. ಇದರ ಒಂದು ಮಾಡೆಲ್ ಹೆಸರು ಬಂದುಬಿಟ್ಟು ST2 SL number 9710 ವಿಮಾನ ಇದಾಗಿದೆ. ಸೊ ವಿಮಾನ ನೋಡಲಿಕ್ಕೆ ಇವಾಗ ಹಾರ್ತದೆ ಇಲ್ವೋ ಗೊತ್ತಿಲ್ಲ, ಬಟ್ ಆವಾಗಿನ ಕಾಲದಲ್ಲೇ ಒಂದು ತುಂಬ ಯೂಸ್ ಆಗಿರುವಂಥ ವಿಮಾನ ಅಂತಲೇ ಹೇಳ್ಬೋದು. ಸೊ ಅದನ್ನು ಒಂದು ಹತ್ರದಿಂದ ನೋಡ್ಲಿಕ್ಕೆ ಸಿಗೋದೇ ಕಷ್ಟ. ಸೊ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಬಂದಾಗ ಒಂದು ನೋಡ್ಕೊಂಡು ಹೋಗಿ. ವಿಮಾನ ಒಂದು ನೋಡಿ ಆದಮೇಲೆ ಅದೇ ಒಂದು ರೋಡ್ನ ಒಂದು ಡೌನಲ್ಲಿ ಬಂದರೆ ನೀವು ಇಲ್ಲಿ ಒಂದು ಆನೆಗಳು ಇರುವುದನ್ನು ಒಂದು ಕೂಡ ಒಂದು ನೋಡ್ಬೋದು. ಆನೆಗಳ ಒಂದು ತುಂಟಾಟ ಮಾಡೋದು ಕೂಡ ಈ ವಿಡಿಯೋದಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಈ ಮರಿ ಆನೆ ಒಂದು ಹೆಸರು ಬಂದುಬಿಟ್ಟು ಶಿವಾನಿ. ಸೊ ಇಲ್ಲೇ ಹುಟ್ಟಿರುವಂಥ ಒಂದು ಆನೆ ಇದಾಗಿದೆ. ಸೊ ನೋಡಿ ಹೇಗೆ ಒಂದು ಆಟ ಆಡ್ತದಂತ. ಇಲ್ಲಿ ಅಮ್ಮ ಮಕ್ಕಳಿದ್ರೆ ಯಾವ ಥರ ಒಂದು ತುಂಟಾಟ ಮಾಡ್ತದೆ ನೋಡಿ, ಅದೇ ಥರ. ಸೊ ಅಲ್ಲಿ ದೊಡ್ಡ ದೊಡ್ಡ ಆನೆ ಒಂದು ಹೋಗ್ಲಿಕ್ಕೆ ರೆಡಿ ಆಗ್ತದೆ. ಆವಾಗ ಈ ಒಂದು ಮರಿ ಆನೆ ಎದ್ದೇಳ್ತದೆ. ಅಷ್ಟು ತನಕ ಎದ್ದೇಳೋದಿಲ್ಲ, ಮಲಗೆ ಇರ್ತದೆ. ಸೊ ಈ ಥರ ಒಂದು ನೀವು ಇಲ್ಲಿ ಬಂದರೆ ಅದನ್ನು ಕೂಡ ಒಂದು ನೋಡ್ಕೊಂಡು ಹೋಗ್ಬೋದು ನೀವು. ಪ್ರತಿ ಧರ್ಮಸ್ಥಳ ಬಂದಾಗ ಯಾವಾಗ ಬೇಕಾದ್ರೂ ಈ ಒಂದು ಆನೆಯನ್ನು ನೋಡ್ಬೋದು. ಸೊ ಮಧ್ಯಾಹ್ನ ನಂತರ ಒಂದು ಟೆಂಪಲ್ ಹತ್ರ ಕೂಡ ಒಂದು ಇರ್ತದೆ. ಸೊ ಅಲ್ಲಿ ನೋಡ್ಲಿಕ್ಕೆ ಸಿಗಲಿಲ್ಲ ಅಂದರೆ ನೀವು ಎಲ್ಲೂ ಕೂಡ ಒಂದು ಬಂದು ನೋಡ್ಕೊಂಡು ಹೋಗ್ಬೋದು. ಕಾರ್ ಮ್ಯೂಸಿಯಂ ಇದೆಯಲ್ಲ, ಅದರ ಒಂದು ಡೌನಲ್ಲಿ ಬಂದರೆ ಈ ನಿಮಗೆ ಒಂದು ಆನೆ ಒಂದು ನೋಡ್ಲಿಕ್ಕೆ ಸಿಗ್ತದಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಒಂದು ಸಣ್ಣ ವಿಡಿಯೋ. ಸಪೋಸ್ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.